T B R N C P ಚಾನಲ್ಗೆ ಸ್ವಾಗತ. ನಾನು ಬೈರೆಡ್ಡಿ ಟಿ, ಶಿಕ್ಷಕರು, ಸಮಾಜ ಸೇವಕರು, ಕೋಲಾರ ವಿಧಾನಸಭಾ ಕ್ಷೇತ್ರದ ಮುಂದಿನ ಬೆಲ್ಲ ಎಮ್ ಎಲ್ ಎ ಅಭ್ಯರ್ಥಿ ಹಾಗೂ ಎನ್ ಸಿ ಪಿ ಪಕ್ಷದ ಕೋಲಾರ ಜಿಲ್ಲಾಧ್ಯಕ್ಷರು. ಸ್ನೇಹಿತರೆ, ಇವಾಗ ನಾನು ಕರ್ನಾಟಕದ ಸಮಸ್ತ ವಿದ್ಯಾರ್ಥಿಗಳಿಗೋಸ್ಕರ ಅವರಿಗೆ ವಿದ್ಯೆ, ಬುದ್ಧಿ, ಆಯುಸ್ಸು, ಆರೋಗ್ಯ ಮತ್ತು ಜ್ಞಾನ ಜ್ಞಾನ ಕೊಡಲಿ ಅಂತ ಪ್ರಾರ್ಥಿಸುತ್ತಾ ಶಾರದಾಂಬೆಯ ಪ್ರಾರ್ಥನೆಯನ್ನು ಮಾಡುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆ ವಿದ್ಯಾದೇವತೆ ಒಳ್ಳೇದು ಮಾಡಲಿ ಅಂತ ಹೇಳುತ್ತಾ ನಾನು ಪ್ರಾರ್ಥನೆಯನ್ನು ಹಾಡುತ್ತೇನೆ. ಎಲ್ಲರೂ ಕೊನೆಯವರೆಗೂ ಕೇಳಿಸ್ಕೊಳ್ಳಿ. ಈ ಪ್ರಾರ್ಥನೆ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋ ಬಲಭಾಗದ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಬಟನ್ ಒತ್ತಿ, ಆಲ್ ಅಂತ ಒತ್ತಿ ಎಲ್ಲ ನೋಟಿಫಿಕೇಷನ್ಸನ್ನು ಪಡೆಯಲು ಸಹಾಯವಾಗುವಂತೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ ಎಲ್ಲರಿಗೂ ಅಂತ ಹೇಳುತ್ತಾ ನಾನು ಪ್ರಾರ್ಥನೆಯನ್ನು ಪ್ರಾರಂಭಿಸುತ್ತೇನೆ. ಶಾರದೆ ಶಾರದೆ ಶಾರದೆಯೇ, ಓಹೋ ವೀಣಾ ಭೂಷಿತಿಯೇ, ಸರಸ್ವತಿಯೇ, ಶಾರದೆಯೇ. ಶಾರದೆ ಶಾರದೆ ಶಾರದೆಯೇ, ಓ ವೀಣಾ ಭೂಷಿತಿಯೇ, ಸರಸ್ವತಿಯೇ, ಶಾರದೆಯೇ. ಬ್ರಹ್ಮಣ ರಾಣಿ, ಬ್ರಹ್ಮಣ ರಾಣಿ ಆಗಿಹೆ ನೀನು ಪೂಜಿಪೆಯೆಲ್ಲವೂ ಮುದದಿಂದ. ಬ್ರಹ್ಮಣ ರಾಣಿ ಆಗಿಹೆ ನೀನು ಪೂಜಿಪೆಯೆಲ್ಲವೂ ಮುದದಿಂದ. ವರಗಳ ನೀಡುತ್ತ ನೀತಿಯ ತೋರುತ, ವರಗಳ ನೀಡುತ್ತ ನೀತಿಯ ತೋರುತ, ಹಂಸಗಮನವು ಮಾನಿನಿಯೇ. ಶಾರದೆ ಶಾರದೆ ಶಾರದೆಯೇ, ಓಹೋ ವೀಣಾ ಭೂಷಿತಿಯೇ, ಸರಸ್ವತಿಯೇ, ಶಾರದೆಯೇ. ನೀನೇ ಜ್ಞಾನವು ನೀನೇ ಬುದ್ಧಿಯು, ನೀನೇ ಜ್ಞಾನವು ನೀನೇ ಬುದ್ಧಿಯು, ನೀನೇ ಜಗತ್ತಿಗೆ ಸಾಕ್ಷಿಯಳೇ. ನೀನೇ ಜ್ಞಾನವು ನೀನೇ ಬುದ್ಧಿಯು, ನೀನೇ ಜಗತ್ತಿಗೆ ಸಾಕ್ಷಿಯಳೇ. ನೀನು ಒಲೆದರೆ ಸಕಲ ಸಿದ್ಧಿಯು, ನೀನು ಒಲೆದರೆ ಸಕಲ ಸಿದ್ಧಿಯು ಕ್ಷಣದಲ್ಲೇ ಬರುವುದು ಓ ದೇವಿ.
ಶಾರದೆ ಶಾರದೆ ಶಾರದೆಯೇ, ಓ ವೀಣಾ ಭೂಷಿತೆಯೇ, ಸರಸ್ವತಿಯೇ, ಶಾರದೆಯೇ ಶಾರದೆಯೇ ಸರಸ್ವತಿಯೇ. ಧನ್ಯವಾದಗಳು. Thank you.